ಸಮಸ್ತ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲ ಕಡೆ ಮಳೆ ಬೆಳೆ ಚೆನ್ನಾಗಾಗಿದೆ. ರೈತರು ಇವತ್ತು ಕೂಡ ಮಳೆಯಿಂದ ಸಣ್ಣ ಪುಟ್ಟ ಸಮಸ್ಯೆ ಆದರೂ ಕೂಡ ಇವತ್ತು ಎಲ್ಲ ಕೆರೆ ಕಟ್ಟೆಗಳು, ಎಲ್ಲ ನದಿಗಳು ಇವತ್ತು ಚೆನ್ನಾಗಿ ತುಂಬಿದೆ. ಆ ದೃಷ್ಟಿಯಿಂದ ದಯಮಾಡಿ ನಿಸರ್ಗವನ್ನು ನಾವು ಉಳಿಸ್ಬೇಕು ಅಂತಂದರೆ ಮತ್ತು ನಾವು ಮಣ್ಣಿನ ಗಣಪತಿಯಲ್ಲೇ ನಾವು ಕೂರಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ನಾವು ನಾವು ಪಿ ಒ ಪಿದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯನ್ನು ಉಪಯೋಗಿಸೋದಾಗಲಿ, ಗಣೇಶನಿಗೆ ಪೇಂಟ್ ಮಾಡುವಂಥ ತಗೊಂಬಂದು ಗಣಪತಿಯನ್ನು ಮಾಡಿದ್ರೆ ಕೆರೆಗಳಲ್ಲಿ ಇವತ್ತು ರಾಸಾಯನಿಕ ಸೇರಿಕೊಂಡು ಕೆರೆಗಳು ಹಾಳಾಗ್ತಾಯಿದೆ. ಆ ದೃಷ್ಟಿ ದಯಮಾಡಿ ಮಣ್ಣಿನ ಗಣಪತಿಯನ್ನು ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಆ ದೃಷ್ಟಿ ನಿಮಗೆಲ್ಲ ಮತ್ತೊಮ್ಮೆ ಜಯನಗರದ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಎಲ್ಲರಿಗೂ ಒಳ್ಳೆಯ ಮಾಡಲಿ, ಎಲ್ಲ ಸದ್ಗತಿಯನ್ನು ಕೊಡಲಿ, ವಿದ್ಯಾಭ್ಯಾಸವನ್ನು ಕೊಡಲಿ, ಸಕಲ ಐಶ್ವರ್ಯ ಎಲ್ಲ ಐಶ್ವರ್ಯವನ್ನು ಕೊಡಲಿ ಅಂತ ಹೇಳ್ಬಿಟ್ಟು ದಯಮಾಡಿ ಮಣ್ಣಿನ ಗಣಪತಿಯನ್ನು ಪೂಜೆ ಮಾಡಿ. ಏಕೆಂದರೆ ನಾವು ನಾಲ್ಕೈದು ಸ್ಥಳಗಳನ್ನ ನಾವು ಬಿ ಬಿ ಎಂ ಪಿಯಿಂದ ನಿಗದಿ ಮಾಡಿದ್ದೀವಿ. ಇಲ್ಲಿ ಯಡಿಯೂರು ಕೆರೆ ಇರ್ಬೋದು, ರಾಯಗುಡದಲ್ಲಿರ್ಬೋದು, ಎಲ್ಲೆಲ್ಲಿ ಸಣ್ಣ ಪುಟ್ಟ ಇದೆ. ಮಹಾನಗರ ಪಾಲಿಕೆಯಿಂದ ಕೂಡ ನಾವು ವೆಹಿಕಲ್ಗಳನ್ನ ಲಾಸ್ಟ್ ಟೈಮ್ ಎಲ್ಲಿ ಕಳಿಸಿದ್ವಿ ಅಲ್ಲಿ ಕೂಡ ನಾವು ಒಂದು ವಾಟರ್ ಟ್ಯಾಂಕ್ ಇಟ್ಬಿಟ್ಟು ನಾವು ಕಳಿಸ್ಕೊಡ್ತಾ ಇದ್ದೀವಿ. ಆ ದೃಷ್ಟಿಯನ್ನು ದಯಮಾಡಿ ನೀವು ಆ ಅದಕ್ಕೆ ಕೊಡಬೇಕು ಅಂತ ನಿಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಇಡೀ ಜಯನಗರ ಒಂದು ಸ್ವಚ್ಛ ಸುಂದರ ಜಯನಗರ, ಇದು ಹಸಿರು ಜಯನಗರ ಮಾಡಬೇಕು ನಾವೆಲ್ಲ ಅಂಥೇಳಿ ದಯಮಾಡಿ ಎಲ್ಲರೂ ಕೂಡ ಮಣ್ಣಿನ ಗಣಪತಿ ಇಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯನ್ನು ಇಡುವಂಥದ್ದು, ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡೋದು ಬದಲು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಮಣ್ಣಿನ ಗಣಪತಿಯನ್ನು ಮಾಡ್ತೀವಿ ಅಂತ ಒಂದು ಚಾಲೆಂಜಿಂಗ್ ಕೆಲಸ ಮಾಡ್ತು ಅಂತಂದರೆ ಇವತ್ತು ಪ್ರಕೃತಿ ಉಳಿಯುತ್ತೆ, ನೈಸರ್ಗಿಕ ಉಳಿಯುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.